ಏಳ್ನೂರ ಐವತ್ತೈದು ಏಳ್ನೂರ ಐವತ್ತೈದು ಎಂಶಿ ಎಸ್ ಆರ್ನೂರು ಆರುನೂರ ಐದು ಆರುನೂರ ಹತ್ತು ಆರುನೂರ ಐವತ್ತು ಆರುನೂರ ಐವತ್ತೈದು ಆರುನೂರ ಅರುವತ್ತು ಆರ್ನೂರ ಅರವತ್ತೈದು ಆರುನೂರ ಎಪ್ಪತ್ತು ಆರುನೂರ ಎಪ್ಪತ್ತೈದು ಆರುನೂರ ಎಂಬತ್ತು ಆರುನೂರ ಎಂಬತ್ತೈದು ಎಂಬತ್ತೈದು ಆರುನೂರ ತೊಂಬತ್ತು ಆರುನೂರ ತೊಂಬತ್ತೈದು ಐದು ಹತ್ತು ಹತ್ತು ಹತ್ತೈದು ಇಪ್ಪತ್ತು ಏಳ್ನೂರ ಇಪ್ಪತ್ತೈದು ಮೂವತ್ತು ಏಳ್ನೂರ ಮೂವತ್ತು ಏಳ್ನೂರ ಮೂವತ್ತೆಂಟು ನಾಲ್ಕು ಲೈಸೋ ಐವತ್ತೆಂಟಕ್ಕೆ ನಾಲ್ಕು ಲೈಸು ಏಳ್ನೂರು ಏಳ್ನೂರ ರೂಪಾಯಿ ಏಳ್ನೂರ ಐದು ಏಳ್ನೂರ ಐವತ್ತು ಏಳ್ನೂರ ಐವತ್ತೈದು ಏಳ್ನೂರ ಅರುವತ್ತು ಏಳ್ನೂರ ಐವತ್ತೈದು ಏಳ್ನೂರ ಎಪ್ಪತ್ತು ಏಳ್ನೂರ ಎಪ್ಪತ್ತೈದು ಏಳ್ನೂರ ಎಂಬತ್ತು ಏಳ್ನೂರ ಎಂಬತ್ತೈದು ಏಳ್ನೂರ ತೊಂಬತ್ತು ಏಳ್ನೂರ ತೊಂಬತ್ತೈದು ಎಂಟ್ನೂರು ಎಂಟುನೂರ ಐದು ಎಂಟುನೂರ ಹತ್ತು બે આરસો ಆರ್ನೂರು ಆರ್ನೂರ ಐವತ್ತು ಏಳ್ನೂರು ಏಳ್ನೂರ ಐದು ಏಳ್ನೂರ ಹತ್ತು ಏಳ್ನೂರ ಐವತ್ತು ಏಳ್ನೂರ ಐವತ್ತು ಏಳ್ನೂರ ಐವತ್ತೈದು ಏಳ್ನೂರ ಅರವತ್ತು ಏಳ್ನೂರ ಅರವತ್ತೈದು ಏಳ್ನೂರ ಎಪ್ಪತ್ತು ಏಳ್ನೂರ ಎಪ್ಪತ್ತೈದು ಏಳ್ನೂರ ಎಂಬತ್ತು ಏಳ್ನೂರ ಎಂಬತ್ತೈದು ಏಳ್ನೂರ ತೊಂಬತ್ತು ಏಳ್ನೂರ ತೊಂಬತ್ತೈದು ಎಂಟುನೂರು ರೂಪಾಯಿ ಎಂಟುನೂರು ಎಂಟುನೂರು ರೂಪಾಯಿ ಎಂ ಸಿ ಎಸ್

ಇದು <coughs> ಸುರೇಲ <coughs> <coughs>